ಬೆಂಗಳೂರಿನ ಚೋಳೂರುಪಾಳ್ಯ ರಸ್ತೆಯಲ್ಲಿ ಸರಣಿ ಕಳ್ಳತನಗಳು ಜರುಗಿವೆ. ಒಂದು ಮೆಡಿಕಲ್ ಶಾಪ್ನಲ್ಲಿ, ಮತ್ತೊಂದು ಬೇಕರಿಯಲ್ಲಿ, ಹಾಗೆ ನಂದಿನಿ ಪಾರ್ಲರ್ನಲ್ಲಿ ನಡೆದಿರುವಂತಹ ಸರಣಿ ಕಳ್ಳತನ. ಅಂಗಡಿಗಳ ಶಟರ್ ಅನ್ನ ಮುರಿದು ಸರಣಿ ಕಳ್ಳತನ ನಡೆದಿದ್ದು, ಕಳ್ಳರು ಎಸ್ಕೇಪ್ ಆಗಿದ್ದಾರೆ, ಪರಾರಿಯಾಗಿದ್ದಾರೆ. ವಿಶ್ವ ಮೆಡಿಕಲ್ನಲ್ಲಿ ಲಕ್ಷಾಂತರ ರೂಪಾಯಿ ನಗದನ್ನ ಖದೀಮರು ಕದ್ದಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಸಿಕ್ಕಿದೆ. ಸ್ಥಳಕ್ಕೆ ಕೆಪಿ ಅಗ್ರಹಾರ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಕೂಡ ನಡೆಸಿದ್ದಾರೆ. ನೋಡಿ, ರಾತ್ರಿಯ ಸಂದರ್ಭದಲ್ಲಿ ಅಂಗಡಿಗಳನ್ನ ಕ್ಲೋಸ್ ಮಾಡಿಕೊಂಡು ಹೋಗಿರ್ತಾರೆ ಮಾಲೀಕರು. ಅದಾದ ಮೇಲೆ ಮಧ್ಯರಾತ್ರಿ ಸುಮಾರಿಗೆ ಆಗಮಿಸಿ ಶಟರ್ಗಳನ್ನೇ ಮುರಿದು ಈ ರೀತಿ ಅಂಗಡಿಯಲ್ಲಿದ್ದಂತಹ ನಗದನ್ನ ದೋಚಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ಅದರಲ್ಲೂ ವಿಶ್ವ ಮೆಡಿಕಲ್ನಲ್ಲಿ ನೀವೇನು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಮೆಡಿಕಲ್ನಲ್ಲಿ ಲಕ್ಷಾಂತರ ರೂಪಾಯಿ ನಗದನ್ನ ಏನು ಕಳ್ಳರು ದೋಚಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಸಿಕ್ಕಿದೆ. ಅದು ಕೂಡ police ಠಾಣೆ ಸುತ್ತಮುತ್ತ ಇರುವ ಅಂಗಡಿಗಳಲ್ಲೇ ಈ ಒಂದು ಕಳ್ಳತನ ನಡೆದಿರುವಂಥದ್ದು. ಹಾಗಿದ್ರೆ ನೈಟ್ ರೌಂಡ್ಸ್ ಬಿಟ್ಟು ನಿದ್ದೆ ಮಾಡ್ತಾ ಇದ್ದಾರಾ ಪೊಲೀಸರು ಅನ್ನೋ ಪ್ರಶ್ನೆ ಕೂಡ ಎದುರಾಗಿದೆ. ಸರಣಿ ಕಳ್ಳತನವಾದ್ರೂ ಕೂಡ ಪೊಲೀಸರು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ನಾಲ್ಕೈದು ಅಂಗಡಿ ಕಳ್ಳತನಕ್ಕೆ ನಾಲ್ಕೈದು ಗಂಟೆ ಬೇಕು. ಆದ್ರೆ ಕಳ್ಳರು ಸುತ್ತಾಡಿದ್ರೂ ಕೂಡ ಪೊಲೀಸರಿಗೆ ಒಂದು ಚೂರು ಕೂಡ ಗೊತ್ತಾಗಿಲ್ವಾ? police ಠಾಣೆ ಸುತ್ತಮುತ್ತಲೇ ಈ ಅಂಗಡಿಗಳಿರೋದು. ಹಾಗೆ ನೈಟ್ ರೌಂಡ್ಸ್ ಮಾಡದೆ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ, ಆರಾಮಾಗಿ ನಿದ್ದೆ ಮಾಡ್ತಾ ಇದ್ದಾರಾ ಅನ್ನೋ ಸಾಲು ಸಾಲು ಪ್ರಶ್ನೆಗಳು. ನೈಟ್ ಬೀಟ್ ಮಾಡೋದನ್ನೇ ಹಾಗಿದ್ರೆ ಪೊಲೀಸರು ಇಲ್ಲಿ ಮರೆತು ಬಿಟ್ಟಿದ್ದಾರಾ?
ಮಾಮೂಲಿ ಜನರು ಬೆಳಗ್ಗೆ ಹೋಗ್ಬಿಟ್ಟು ರಾತ್ರಿ 11:30ಗೆ ಬಾಗ್ಲು ಹಾಕೊಂಡು ಹೋಗ್ಬಿಟ್ಟಿದ್ದೆ. ರಾತ್ರಿ ನನಗೆ 5:30 ಒಳಗೆ ಫೋನ್ ಬರುತ್ತೆ. ಮಾಡಿ ಮೇಲೆ ನಮ್ಮ ಹುಡುಗ ಇದ್ದಾನೆ, ಅವನಿಗೆ ಎದುರುಗಡೆ ಇರುವಂತ ಹಾಲು.
ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್. ವಿಶ್ವನಾಥ್, ಬೆಂಗಳೂರಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಳ್ಳತನ ಪ್ರಕರಣಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇನ್ನು ಇಲ್ಲೊಂದು ಸರಣಿ ಕಳ್ಳತನ ನಡೆದಿದೆ, ಅದು ಕೂಡ police ಠಾಣೆ ಸುತ್ತಮುತ್ತ ಇರುವ ಅಂಗಡಿಗಳಲ್ಲೇ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧು, ಮೊದಲನೇದಾಗಿ ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಊರುಗಳಲ್ಲಿ ಸಾಕಷ್ಟು ದರೋಡೆ ಪ್ರಕರಣಗಳು ಆಗ್ತಾ ಇದ್ವು. ಅದೇ ರೀತಿಯಾಗಿ ಈ ಸಚಿವರು ಕೂಡ, ಗೃಹ ಸಚಿವರಾದಿಯಾಗಿ, ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರಿಗೂ ಕೂಡ ಖಡಕ್ ಸೂಚನೆಯನ್ನ ಕೊಟ್ಟಿದ್ರು. ನೈಟ್ ರೌಂಡ್ಸ್ ಅನ್ನ ಜಾಸ್ತಿ ಮಾಡಬೇಕು ಮತ್ತು ಈ ರೀತಿಯಾದಂತಹ ಘಟನಾವಳಿಗಳು ಆಗಬಾರ್ದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ನೀವು ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ. ಹೀಗಾಗಿ ನಗರ police ಆಯುಕ್ತ ದಯಾನಂದ್ ಅವರು ಕೂಡ ಖಡಕ್ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಆಯಾ ಠಾಣಾ ವ್ಯಾಪ್ತಿಯಲ್ಲಿ ನೈಟ್ ರೌಂಡ್ಸ್ ಅನ್ನು ಕೂಡ ಹೆಚ್ಚು ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಸೂಚನೆಯನ್ನ ಕೊಟ್ಟಿದ್ರು. ಇದರ ಮುಂದುವರಿದ ಭಾಗವಾಗಿ ಸ್ವಲ್ಪ ದಿನಗಳ ಕಾಲ ನೈಟ್ ರೌಂಡ್ಸ್ ಅನ್ನು ಕೂಡ ಪೊಲೀಸರು ಮಾಡಿದ್ರು. ಸ್ವತಃ ನಗರ police ಆಯುಕ್ತರೇ ನೈಟ್ ರೌಂಡ್ಸ್ ನಲ್ಲಿ ಇದ್ರು. ಈಗ ಸದ್ಯಕ್ಕೆ ಈ ಕೆಪಿ ಅಗ್ರಹಾರ police ಠಾಣಾ ವ್ಯಾಪ್ತಿಯಲ್ಲಿ ಒಂದು ಸರಣಿಗಳ್ಳತನ ಆಗಿರುವಂತದ್ದು. ಒಂದು ಮೆಡಿಕಲ್ ಶಾಪ್ ಆಗಿರಬಹುದು, ಒಂದು ಬೇಕರಿ, ಹಾಗೇನೆ ನಂದಿನಿ ಪಾರ್ಲರ್ ಅಲ್ಲೂ ಕೂಡ ಕಳ್ಳತನವನ್ನು ಮಾಡಿದ್ದಾರೆ. ಬೆಂಗಳೂರಿನ ಚೋಳೂರು ಪಾಳ್ಯ ಮುಖ್ಯ ರಸ್ತೆಯಲ್ಲಿ ಒಂದು ಘಟನೆ ನಡೆದಿರುವಂತದ್ದು. ಅಂಗಡಿಗಳ ಶಟರ್ ಅನ್ನ ಬ್ರೇಕ್ ಮಾಡಿ ಕಳ್ಳರು ಒಳಗೆ ನುಗ್ಗಿ ಅಲ್ಲಿರುವಂತಹ ಲಕ್ಷಾಂತರ ರೂಪಾಯಿ ಹಣವನ್ನು ಕೂಡ ದೋಚ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಇಲ್ಲಿ ನೋಡ್ತಾ ಇರೋ ಯಾಕಂತಂದ್ರೆ ಒಂದು ಅಂಗಡಿಯನ್ನ ಕಳ್ಳತನ ಮಾಡಬೇಕು ಮತ್ತು ಒಂದು ಡೋರನ್ನ ಬ್ರೇಕ್ ಮಾಡಬೇಕು ಅಂತ ಇಂತಿಷ್ಟು ಸಮಯ ಕೂಡ ಬೇಕಾಗತ್ತೆ. ಆದ್ರೆ ರಾತ್ರಿ ಗಸ್ತಲ್ಲಿದ್ದಂತಹ ಪೊಲೀಸರು ಏನ್ ಮಾಡ್ತಾ ಇದ್ದಾರೆ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಇದು ನೈಟ್ ರೌಂಡ್ಸ್ ಅನ್ನ ಬಿಟ್ಟು ಏನಾದ್ರೂ ನಿದ್ದೆ ಮಾಡ್ತಾ ಇದ್ರಾ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಯಾಕಂತಂದ್ರೆ ಇಷ್ಟು ಸರಣಿಗಳತನ ಆದ್ರೂ ಕೂಡ ಯಾರೊಬ್ರು ಕೂಡ ಅಲ್ಲಿ ಹೋಗೋದಕ್ಕಾಗಿಲ್ವಾ, ಯಾರೊಬ್ಬರ ಗಮನಕ್ಕೂ ಬಂದಿಲ್ವಾ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗುತ್ತೆ. ಈಗ ಸದ್ಯಕ್ಕಂತೂ ಪ್ರಕರಣ ದಾಖಲು ಮಾಡ್ಕೊಂಡಿದ್ದಾರೆ. ಇನ್ನು ಆ ಪ್ರಕರಣ ದಾಖಲು ಮಾಡಿಕೊಂಡು ಸಿಸಿಟಿವಿ ದೃಶ್ಯಾವಳಿಗಳ ಆಧಾರದ ಮೇಲೆ ತನಿಖೆಯನ್ನು ಕೂಡ ಕೈಗೊಂಡಿರುವಂತದ್ದು. ಸದ್ಯಕ್ಕಂತೂ ಇದರಲ್ಲಿ ಪೊಲೀಸರ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಮುಂದೆ ಈಗಾಗದಂತೆ ಯಾವ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ತಾರೆ ಮತ್ತು ಇಲ್ಲಿ ಕಳ್ಳತನ ಮಾಡಿರುವಂತಹ ಕಳ್ಳರನ್ನ ಎಷ್ಟರ ಮಟ್ಟಿಗೆ ಬಂಧಿಸ್ತಾರೆ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಆ ಬೆಂಗಳೂರು ಪೊಲೀಸರು ಕೆಲವೊಂದು ಸಂದರ್ಭದಲ್ಲಿ ತುಂಬಾ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಆದ್ರೆ ಈಗ ಈ ಕಳ್ಳತನ ಪ್ರಕರಣವನ್ನ ನೋಡಿದ್ರೆ ನಿಜವಾಗ್ಲೂ police ರಾತ್ರಿ ನೈಟ್ ರೌಂಡ್ಸ್ ಮಾಡ್ತಾನೆ ಇಲ್ವಾ ಅನ್ನೋ ಒಂದು ಅನುಮಾನ ವ್ಯಕ್ತ ಆಗುತ್ತೆ. ಸದ್ಯಕ್ಕೆ ಇದು ಈ ಸುದ್ದಿ ಬ್ರೇಕ್ ಆದ್ಮೇಲೆ ಆ police ಅಂದ್ರೆ ಹಿರಿಯ police ಅಧಿಕಾರಿಗಳ ಗಮನಕ್ಕೂ ಕೂಡ ಬರುತ್ತೆ. ಅಲ್ಲಿರುವಂತಹ ಕೆಪಿ ಅಗ್ರಹಾರ police ಠಾಣೆಯಲ್ಲಿರುವಂತಹ ಸಿಬ್ಬಂದಿ ಏನಿದ್ದಾರೆ ಅವ್ರಿಗೆ ಸರಿಯಾದಂತಹ ಕ್ಲಾಸ್ ತೆಗೆದುಕೊಳ್ಬೇಕಾಗತ್ತೆ. ಮುಂದೆ ಈಗಾಗದಂತೆ ನೋಡ್ಕೊಳ್ಬೇಕಾಗತ್ತೆ ಮುಂದೆ.
Yes, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.